ಅನೂಪ ಆರೋಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಸಾಹಿತ್ಯ. ಆರೋಗ್ಯ ಅನ್ನೋದು ಎಲ್ರಿಗೂ ಕೂಡ ಬಹಳ ಮುಖ್ಯ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀವಿ. ಪ್ರತಿಯೊಬ್ಬರು ಕೂಡ ಯಾರನ್ನ ಕೇಳಿದ್ರು ಆರೋಗ್ಯ ಸಮಸ್ಯೆ ಅಂತ ಹೇಳ್ತಿರ್ತಾರೆ. ಹಾಗಾದ್ರೆ ಈ ಆರೋಗ್ಯ ಸಮಸ್ಯೆಗೆ ಪರಿಹಾರ ಏನು? ಯಾವ ಆಹಾರ ಪದ್ಧತಿಯನ್ನು ಅನುಸರಿಸಿದ್ರೆ ನಮ್ಮ ಆರೋಗ್ಯ ಸರಿಯಾಗುತ್ತೆ? ಈ ವಿಚಾರವಾಗಿ ತಿಳಿಸ್ಕೊಡ್ಲಿಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ dlife.in ಆರೋಗ್ಯ ತಜ್ಞರಾದಂತಹ ನರಸಿಂಹರಾಜು ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ಕಾರ, welcome to the show sir. Sir, ಇನ್ನು ಆರೋಗ್ಯ ಅನ್ನೋದು ಬಹಳ ಮುಖ್ಯ. ನಾವು ಯಾರನ್ನ ಕೇಳಿದ್ರು ಕೂಡ ಆರೋಗ್ಯ ಸಮಸ್ಯೆ ಅಂತ ಹೇಳ್ತಾ ಇರ್ತಾರೆ.
ಹೌದು,
ಅದರಲ್ಲೂ ಈ ಡಯಾಬಿಟಿಸ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಇನ್ನು ಸರ್ವೆ ಮೂಲಕ ಕೂಡ ನೀವು ಅವಾಗಲೇ ಹೇಳ್ತಾ ಇದ್ರಿ, ಸರ್ವೆ ಮೂಲಕ ಕೂಡ ನಮ್ಮ ಭಾರತದಲ್ಲಿ ಅತಿ ಹೆಚ್ಚಿನ ಡಯಾಬಿಟಿಸ್ ಪೇಷಂಟ್ಸ್ ಇರೋದು ಪ್ರೂವ್ ಆಗಿದೆ. ಈ ಡಯಾಬಿಟಿಸ್ಗೆ ಕಾರಣ ಏನು ಸರ್?
ಈ ಟೈಪ್ 2 ಡಯಾಬಿಟೀಸ್ಗೆ ನಮ್ಮ ಆಹಾರ ಪದ್ಧತಿಲಿ ಇರೋ ಸಮಸ್ಯೆಗಳೇ ಅದಕ್ಕೆ ಕಾರಣ.
ಹ್ಮ್ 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 ಹ್ಮ್
ನಮ್ಗೆ ಏನಾಗುತ್ತೆ, ನಾವು ಈಗ ನಮ್ಮ ಆಹಾರ ಪದ್ಧತಿನ ತಗೊಳ್ಳಿ, ಬೆಳಗ್ಗೆನೂ ಧಾನ್ಯಗಳಿರುತ್ತೆ, ಮಧ್ಯಾಹ್ನ ಕೂಡ ಧಾನ್ಯಗಳಿರುತ್ತೆ, ರಾತ್ರಿ ಊಟದಲ್ಲೂ ಧಾನ್ಯಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಜೊತೆಗೆ ಈ ಸೀಡ್ ಆಯಿಲ್ಸಲ್ಲಿ ಅಡುಗೆ ಮಾಡೋದು ಜಾಸ್ತಿ.
ಹ್ಮ್
ಸೊ ಇದೆಲ್ಲ ಕೂಡ್ಕೊಂಡು ಕೊನೆಗೆ ಏನಾಗುತ್ತೆ ಅಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋದನ್ನು ಶುರು ಮಾಡುತ್ತೆ.
ಹ್ಮ್ ಓಕೆ.
ಈ ಟೈಪ್ 2 ಡಯಾಬಿಟಿಸ್ಗೆ ಮೂಲ ಕಾರಣನೇ ಅದು.
ಹ್ಮ್
ಸೊ ನಾವು ಎಷ್ಟೊಂದು ಡಯಾಬಿಟಿಸ್ ಕೇಸಸ್ ಇರೋರು, ಈಗ ಒಂದು ಜನರಲ್ ಆಗಿ ಒಂದು ಮಾತು ಹೇಳೋದಾದರೆ, ಡಯಾಬಿಟಿಸ್ ಇದೆ ಆ ಥರ ಹೇಳಿದಾಗ ನಮಗೆ ಕಾರ್ಬೋಹೈಡ್ರೇಟ್ಸ್ ಆಗಿ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಆಗ ಬರದೇ ಇದ್ದಾಗ ನಾವೇನು ಮಾಡಬೇಕು? ಕಾರ್ಬೋಹೈಡ್ರೇಟ್ಸ್ನ ಕಡಿಮೆ ಮಾಡಬೇಕು.
ಹೌದು.
ಸೊ dlife.in ಮೂಲಕ ಶ್ರೀ ಅನೂಪ್ ಸಿಂಗ್ ಅವರು 2014ರಿಂದ ಹೇಳ್ತಾ ಬಂದಿದ್ದಾರೆ, 100 ಗ್ರಾಮ್ಗಳ ಕಾರ್ಬೋಹೈಡ್ರೇಟ್ ಮಿತಿ ಒಂದು ದಿನಕ್ಕೆ.
ಹ್ಮ್ ಓಕೆ.
ಇದು ಮಾಡೋದ್ರಿಂದ ಡಯಾಬಿಟಿಸಿಂದ ಆಗುವಂಥ ಸಮಸ್ಯೆಗಳನ್ನ ತಡೆಗಟ್ಟಬಹುದು. ಅಷ್ಟೇ ಅಲ್ಲದೆ ಡಯಾಬಿಟಿಸ್ನ ಕೂಡ ರಿವರ್ಸ್ ಮಾಡ್ಬೋದು, ಟೈಪ್ 2 ಡಯಾಬಿಟಿಸ್ನ.
ಹ್ಮ್ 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 ಓಕೆ ಸರ್, ಇನ್ನು ಈ ಡಯಾಬಿಟಿಸಲ್ಲಿ ಎಷ್ಟು ವಿಧಗಳಿದಾವೆ ಅಂತ, ಯಾಕೆಂದ್ರೆ ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ. ಈಗ ಟೈಪ್ 1 ಟೈಪ್ 2 ಅಂತ ಹೇಳ್ತಾ ಇದ್ರಿ, ಸೊ ಎಷ್ಟು ಟೈಪ್ಸ್ ಇದಾವೆ, ಹೇಗೆ ಅಂತ?
ಹೌದು, ಟೈಪ್ 1 ಡಯಾಬಿಟಿಸ್ ಅಂತ ಇದೆ, ಟೈಪ್ 2 ಡಯಾಬಿಟಿಸ್ ಅಂತ ಇದೆ, ಲಾಡಾ ಕೂಡ ಅಂತ ಒಂದು ಟೈಪ್ 1.5 ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದನ್ನ ಸಾಮಾನ್ಯವಾಗಿ ವಯಸ್ಕರಲ್ಲಿ ಕಾಣಿಸುವಂಥದ್ದು, ಯುವ ಜನರಲ್ಲಿ ಕಾಣಿಸುವಂಥದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ನಾವು ಮೇಲಾಗಿ ಟೈಪ್ 2 ಡಯಾಬಿಟಿಸ್ ಬಗ್ಗೆ ಮಾತಾಡೋಣ.
ಹ್ಮ್
ಟೈಪ್ 2 ಡಯಾಬಿಟಿಸ್ಗೆ ಮೂಲ ಕಾರಣ ಇನ್ಸುಲಿನ್ ಪ್ರತಿರೋಧಕ.
ಹ್ಮ್ ಹ್ಮ್ ಹ್ಮ್
ಈಗ ಸಾಮಾನ್ಯ ಭಾಷೆಯಲ್ಲಿ ನಮಗೂ ನಿಮಗೂ ಅರ್ಥ ಆಗೋ ಥರ ಹೇಳಬೇಕು ಅಂದರೆ, ಇನ್ಸುಲಿನ್ ಪ್ರತಿರೋಧಕ ಅಂದರೆ ಏನು?
ಹ್ಮ್ ಹ್ಮ್
ನನ್ನ ದೇಹಕ್ಕೆ ಕಾರ್ಬೋಹೈಡ್ರೇಟ್ಸ್ಗಳು ಆಗಬರಲ್ಲ ಅಷ್ಟೇ.
ಹ್ಮ್
ಆಗಬರಲ್ಲ ಅಂದಮೇಲೆ ನಾವೇನು ಮಾಡಬೇಕು?
ಕಡಿಮೆ ಮಾಡಬೇಕು ಅಥವಾ ಅವಾಯ್ಡ್ ಮಾಡಬೇಕು.
ಕಡಿಮೆ ಮಾಡಬೇಕು ಅಷ್ಟೇ.
ಹ್ಮ್
ಇದ್ರ ಪರಿಹಾರ ಅತಿ ಸುಲಭ, ಕಾರ್ಬೋಹೈಡ್ರೇಟ್ಗಳನ್ನ ಕಡಿಮೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಆ ಕಾರ್ಬೋಹೈಡ್ರೇಟ್ ಕಡಿಮೆ ಮಾಡಾಗಾದ್ರೆ ತಿನ್ನೋದಕ್ಕೆ ಏನಿದೆ?
ಹ್ಮ್
ಪ್ರೋಟೀನ್ ಇದೆ, ಫ್ಯಾಟ್ ಅಂಶ ಇದೆ. ಈಗ ನಾವೇನು low carb dlife.in low carb ಅಂತ ಹೇಳ್ತಾ ಇದೀವಿ, ಕಾರ್ಬೋಹೈಡ್ರೇಟ್ಗಳು ಏನಿದೆ 100 ಗ್ರಾಮ್ ಅಷ್ಟೇ.
ಹ್ಮ್
ನಮ್ಮ ದೇಹದ ತೂಕಕ್ಕೆ ತಕ್ಕಂತೆ ಪ್ರೋಟೀನ್, ಮಿಕ್ಕಿದೆಲ್ಲ ಫ್ಯಾಟ್ಸಿಂದ ಬರಬೇಕು.
ಹ್ಮ್
ಲೋ ಕಾರ್ಬಲ್ಲಿ ಫ್ಯಾಟ್ ಅಂತ ನಾವೇನು ಹೇಳ್ತಾ ಇದೀವಿ, ಒಳ್ಳೆ ಫ್ಯಾಟ್ ಅಂತ ಏನು ಹೇಳ್ತಾ ಇದೀವಿ, ಅದು ನಮ್ಮ ಸ್ನೇಹಿತ ಇದ್ದಂಗೆ.
ಹ್ಮ್ ಓಕೆ ಸರ್, ಇದನ್ನ ಕಂಡುಹಿಡಿಯೋದು ಹೇಗೆ ಅಂತ ನೀವು ಇನ್ಸುಲಿನ್ ಪ್ರತಿರೋಧಕ ಅಂತ ಹೇಳಿದ್ರಿ. ಈಗ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಗೊಂದಲ ಆಗಿರುತ್ತೆ, ಏನಿದು ಇನ್ಸುಲಿನ್ ಪ್ರತಿರೋಧಕ, ಇದನ್ನ ನಾವು ಹೆಂಗೆ ಕಂಡುಹಿಡ್ಕೊಳ್ಳೋದು ಅಂತ ಇದ್ರ ಬಗ್ಗೆ ತಿಳಿಸ್ಕೊಡಿ.
ಈ ಯಾವತ್ತೋ ಹೋಗಿ ಟೆಸ್ಟ್ ಮಾಡಿಸ್ಕೋತೀವಿ, ಡಯಾಬಿಟಿಸ್ ಇದೆ, ಬ್ಲಡ್ ಶುಗರ್ ಜಾಸ್ತಿ ಇದೆ, ಡಯಾಬಿಟಿಸ್ ಅಂತ ಹೇಳುತ್ತೆ. Type 2 diabetes. Blood sugar ನಾವು ಇವತ್ತು ಚೆಕ್ ಮಾಡ್ಕೊಂಡು ನಮಗೆ ಶುಗರ್ ಅಂತ ಗೊತ್ತಾಗಿದೆ. ಆದರೆ ಇನ್ಸುಲಿನ್ ಪ್ರತಿರೋಧಕ ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸು ಸುಮಾರು ವರ್ಷಗಳ ಹಿಂದೆನೇ ಶುರುವಾಗಿರುತ್ತೆ. ಸೊ ಅದು ಹೆಂಗೆ ಗೊತ್ತಾಗುತ್ತೆ ನಮಗೆ? ಈಗ ನಮ್ಮ ಜೀವನ ಶೈಲಿ ನೋಡ್ಕೋಬೇಕು. ಬೆಳಗ್ಗೆ ಎದ್ದಾಗ ಆಯಾಸ ಇರೋದು, ಉತ್ಸಾಹ ಇಲ್ಲದೆ ಇರುವಂಥದ್ದು, ಉಲ್ಲಾಸ ಭರಿತವಾಗಿ ಇರೋಕ್ಕಾಗದೇ ಇರುವಂಥದ್ದು, ಎದ್ದಾಗ ಏನೋ ತಲೆ ಬರೋ ಥರ ಇರುವಂಥದ್ದು, ಅಥವಾ ನಮ್ಮ ನರಗಳಲ್ಲಿ ವೀಕ್ನೆಸ್ ಆಗುವಂಥದ್ದು, ಅಥವಾ ನಮ್ಮ ಕಣ್ಣಿನ ದೃಷ್ಟಿಯಲ್ಲಿ ಏನೋ ತೊಂದರೆ ಆಗ್ತಾ ಇರುವಂಥದ್ದು. ಇಷ್ಟಲ್ದೇನೆ ಜೊತೆಯಲ್ಲಿ ಆವಾಗ ಅವಾಗ ನಾವು ಬ್ಲಡ್ ಟೆಸ್ಟ್ ಮಾಡಿಸ್ಕೋಬೇಕು. ಈ ಇದ್ದಕ್ಕಿದ್ದಂಗೆ ವೆಯ್ಟ್ ಗೇನ್ ಆಗಿರೋಂಥದ್ದು, ದೇಹ ತೂಕ ಜಾಸ್ತಿ ಆಗಿರುವಂಥದ್ದು, ಇಲ್ಲ ಇದ್ದಕ್ಕಿದ್ದಂಗೆ ದೇಹ ತೂಕ ಕಳ್ಕೊಂಡಿರುವಂಥದ್ದು ಇರ್ಬೋದು. ಈ ಥರ ಸಮಸ್ಯೆಗಳಾದಾಗ ಒಂದ್ಸಲ ರಕ್ತ ಪರೀಕ್ಷೆ ಮಾಡಿಸ್ಕೋಬೇಕು. ಜನರಲ್ ಆಗಿ ನಮ್ಮಲ್ಲಿ ಏನು ಮಾಡ್ತೀವಿ ಅಂದ್ರೆ ಡಯಾಬಿಟಿಸ್ ಬ್ಲಡ್ ಶುಗರ್ ಎಷ್ಟಿದೆ ಅಂತ ನೋಡ್ಕೊಂಡ್ ಬರ್ತೀವಿ, HbA1c ನೋಡ್ತೀವಿ, ಫಾಸ್ಟಿಂಗ್ ಬ್ಲಡ್ ಶುಗರ್ ನೋಡ್ತೀವಿ, ಊಟದ ನಂತರ ಬ್ಲಡ್ ಶುಗರ್ ನೋಡ್ಬಿಟ್ಟು ಸಮಾಧಾನ ಆಗ್ಬಿಡ್ತೀವಿ. ಅದೆಲ್ಲ ಬೇಕಾಗಿರೋದು. ಮೂಲ ಕಾರಣಕ್ಕೆ ಫಾಸ್ಟಿಂಗ್ ಇನ್ಸುಲಿನ್ ಅನ್ನೋದನ್ನ ಪ್ರತಿಯೊಬ್ಬ ಡಯಾಬಿಟಿಕ್ ಇರುವಂತರು ಕೂಡ ಪರೀಕ್ಷೆ ಮಾಡಲೇಬೇಕು. ಸರ್ ಇದು ಆಗೋದಿಲ್ಲ ಸರ್, ಈಗ ನಮ್ಮ ಹಳ್ಳಿಯಲ್ಲಿ ಇರ್ತೀವಿ, ನಮ್ಗೆ ಇಲ್ಲಿ ಮಾಡೋಕ್ಕಾಗೋದಿಲ್ಲ, ತೊಂದರೆ ಇಲ್ಲ. ಲಿಪಿಡ್ ಪ್ರೊಫೈಲ್ ಅಂತ ಮಾಡ್ತೀರಾ, ಅದರಲ್ಲಿ ಟ್ರೈಗ್ಲಿಸರೈಡ್ಸ್ ಹಾಗೂ HDL ಇದರ ಅನುಪಾತ ಏನಿದೆಯಲ್ಲ, ಈ ಅನುಪಾತ ಒಂದಕ್ಕಿಂತ ಕಡಿಮೆ ಇರಬೇಕು. ಅಂದ್ರೆ ನಮ್ಗೆ HDL 63 ಇದ್ರೆ, ಟ್ರೈಗ್ಲಿಸರೈಡ್ಸ್ ಕೂಡ 63 ಇದ್ರೆ ಅದರ ಅನುಪಾತ 1 ಅಂತ ಆಯ್ತು. ಅಲ್ಲಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆ ಇದೆ ಅಂತ ಅರ್ಥ. ಯಾವಾಗ ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಆಗತ್ತೆ, 100ಕ್ಕಿಂತ ಹೆಚ್ಚಾಗತ್ತೆ ನಮ್ಮ ರಕ್ತದಲ್ಲಿ, ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಟೈಪ್ 2 ಡಯಾಬಿಟಿಸ್ ಇರೋರು ಯಾರೇ ಆಗಿರಲಿ, ಬರೀ ಬ್ಲಡ್ ಶುಗರ್ ಅಲ್ಲ, ಫಾಸ್ಟಿಂಗ್ ಇನ್ಸುಲಿನ್ ಚೆಕ್ ಮಾಡಿ. ಫಾಸ್ಟಿಂಗ್ ಇನ್ಸುಲಿನ್ 6ಕ್ಕಿಂತ ಕಡಿಮೆ ಇರಬೇಕು. ನಾನು ಹೋದ ಸಂಚಿಕೆಲ್ಲ ಹೇಳ್ತಾ ಇದ್ದೆ, ಫಾಸ್ಟಿಂಗ್ ಇನ್ಸುಲಿನ್ 6ಕ್ಕಿಂತ ಕಡಿಮೆ ಮಾಡೋದಕ್ಕೆ ಬೇರೆ ಯಾವುದೂ ಮಾರ್ಗ ಇಲ್ಲ, ಲೋ ಕಾರ್ಬ್ ಒಂದೇ ಮಾರ್ಗ ಅದಕ್ಕೆ.
ಸರ್, ಇನ್ನು ಬ್ಲಡ್ ಶುಗರ್ ಅಂತ ಹೇಳಿದ್ರೆ ಈಗ ಬ್ಲಡ್ ಶುಗರ್ ಎಷ್ಟಿರ್ಬೇಕು ಅನ್ನೋದು ಕೂಡ ಸಾಕಷ್ಟು ವೀಕ್ಷಕರಿಗೆ ಗೊಂದಲ ಇರುತ್ತೆ. ಊಟದ ನಂತರ ಚೇಂಜ್ ಆಗುತ್ತಾ ಈ ಬ್ಲಡ್ ಶುಗರ್, ಅಥವಾ ಯಾವ ರೀತಿ ಇರುತ್ತೆ, ಎಷ್ಟು ಇರ್ಬೇಕಾಗತ್ತೆ ಅಂತ ಸರ್?
ನೋಡಿ, ಇದು ಬಹಳ ಮುಖ್ಯವಾದಂತ ಪ್ರಶ್ನೆ. ಈಗ ಕೆಲವರು ಹೇಳ್ತಾರೆ, ಸರ್ ಊಟದ ನಂತರ ನನಗೆ 200 ತೋರಿಸುತ್ತೆ ಸರ್, ನಾರ್ಮಲ್ ಇದ್ದೀನಿ ಸರ್ ನಾನು ಅಂತ. ತಪ್ಪು. ಊಟದ ನಂತರ 2 ಗಂಟೆಗಳ ನಂತರ ಪರೀಕ್ಷೆ ಮಾಡಿಕೊಂಡಾಗ ಬ್ಲಡ್ ಶುಗರು ಮೊದಲ ಹಂತದಲ್ಲಿ 140ಕ್ಕಿಂತ ಕಡಿಮೆ ಇರಬೇಕು. ಅದನ್ನ ನಿಧಾನವಾಗಿ 120ಕ್ಕಿಂತ ಕಡಿಮೆ ತರಬೇಕು. ಕೆಲವರು ಹೇಳ್ತಾರೆ, ಸರ್ ನನ್ಗೆ ಊಟದ ನಂತರ 180 200 ನಾರ್ಮಲ್ ಇದೆ ಅಂತ. ಇಲ್ಲ ಇಲ್ಲ ಇಲ್ಲ, 180 ಅನ್ನೋದು ನಮ್ಮ ಮೂತ್ರಪಿಂಡದ ಥ್ರೆಶೋಲ್ಡ್ ಕೆಪಾಸಿಟಿ, ಕಿಡ್ನಿಯ ಥ್ರೆಶೋಲ್ಡ್ ಕೆಪಾಸಿಟಿ ಅದು. ಅದಕ್ಕಿಂತ ಹೆಚ್ಚಿಗೆ ಹೋಯಿತು ಅಂದ್ರೆ ಕಿಡ್ನಿ ಫಿಲ್ಟ್ರೇಷನ್ ಮಾಡೋದಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಡಯಾಬಿಟಿಸ್ ಇರೋರು ಊಟದ ನಂತರ 140ಕ್ಕಿಂತ ಕಡಿಮೆ ಇಲ್ಲ ಅಂದ್ರೆ 120ಕ್ಕಿಂತ ಕಡಿಮೆ ಇದ್ದಷ್ಟು ಬಹಳ ಉತ್ತಮ.
ಓಕೆ ಸರ್, ಇನ್ನು ಈಗ ಚಿಕ್ಕ ಚಿಕ್ಕ ಮಕ್ಕಳಲ್ಲೂ ಕೂಡ ಡಯಾಬಿಟಿಸ್ ಕಾಣಿಸ್ಕೋತಾ ಇದೆ. ಮೊದಲು ಈ ಡಯಾಬಿಟಿಸ್ ಅಂದ್ರೆ ಒಂದು ಮನೆಯಲ್ಲಿ ಒಬ್ರಿಗೋ ಅಥವಾ ಒಂದು ಎರಡು ಮನೆಯಿಂದ ಸೇರಿ ಒಬ್ರಿಗೋ ಆ ರೀತಿ ಇರ್ತಾ ಇತ್ತು. ಈಗ ಪ್ರತಿ ಮನೆಯಲ್ಲೂ ಕೂಡ ಒಂದು ಇಬ್ರಿಗಾದ್ರೂ ಡಯಾಬಿಟಿಸ್ ಇರುತ್ತೆ. ಯಾಕೆ ಈ ರೀತಿ ಆಗ್ತಾ ಇದೆ? ಅದರಲ್ಲೂ ಮಕ್ಕಳಿಗೆ ಯಾಕೆ ಕಾಣಿಸ್ಕೋತಾ ಇದೆ ಸರ್?
ನೋಡಿ, ಎಲ್ಲದಕ್ಕೂ ನಮ್ಮ ಮೂಲ ಆಹಾರ ಪದ್ಧತಿಯಲ್ಲಿರುವಂತ ವ್ಯತ್ಯಾಸಗಳೇ ಕಾರಣ. ಈಗ ಕೆಲವರು ಹೇಳ್ತಾರೆ, ಸರ್ ಈಗ ನಮ್ಮ ಹಿರಿಯರಿಗೆಲ್ಲ ಇರಲಿಲ್ಲ.
ಹೌದು.
ಹೌದು, ಒಪ್ಕೊಂತೀನಿ, ಹಿರಿಯರಿಗೆ ಇರಲಿಲ್ಲ. ಅವ್ರು ಏನ್ ಮಾಡ್ತಿದ್ರು? ಕಾಲ್ ನಡಿಗೆಯಲ್ಲಿ ನಡೀತಿದ್ರು. ದಿನಪೂರ್ತಿ ಬೆಳಗ್ಗೆ ಸಂಜೆವರೆಗೂ ಓಡಾಡ್ತಿದ್ರು. ಆಮೇಲೆ ಬಹಳ ಉತ್ತಮ ಗುಣಮಟ್ಟದ
ಆಹಾರ ಪದ್ಧತಿಯ ಬಗ್ಗೆ ಮಾತನಾಡೋಣ. ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ಪ್ರೇಮ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಏನ್ ಪ್ರಶ್ನೆ ಕೇಳಬೇಕು? ಆರೋಗ್ಯ ತಜ್ಞರಿದ್ದಾರೆ, ಕೇಳಿ.
ಅದೇ ಶುಗರ್ದು ಕೇಳ್ಬೇಕಾಗಿತ್ತು ಮೇಡಮ್.
ಸರಿ, ಆರೋಗ್ಯ ತಜ್ಞರಿದ್ದಾರೆ, ಮಾತನಾಡಿ.
ಕೇಳಿಮ್ಮ.
ನಮಸ್ತೆ.
ನಮಸ್ಕಾರ, ಹೇಳಿಮ್ಮ.
ಹಲೋ.
ಹಾ, ಹೇಳಿಮ್ಮ.
ಸರ್, ಫಾಸ್ಟಿಂಗ್ ಬ್ಲಡ್ ಶುಗರ್ ಬಂದು 282 ಇದೆ ಸರ್.
ಹಾ ಹಾ
ಮತ್ತೆ HbA1c 7.55 ಇದೆ ಸರ್. Main blood glucose 180 + 03 ಇದೆ ಸರ್.
ಹಾ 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 ಸರಿ ಸರಿ. ನೋಡಿ, ಫಾಸ್ಟಿಂಗ್ ಬ್ಲಡ್ ಗ್ಲೂಕೋಸು 100ಕ್ಕಿಂತ ಕಡಿಮೆ ಇರಬೇಕು. ಆಮೇಲೆ
ಸರ್, ಈಗ ಇನ್ನೂ ಮಾತ್ರೆ ಏನು ತಗೊಳ್ತಾ ಇಲ್ಲ ಸರ್. ಈ ಅದೇ ಬೇವಿನ ಸೊಪ್ಪು, ಹಾಗಲಕಾಯಿ, ಮೆಂತ್ಯ ಇದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೀನಿ ಸರ್. ಮೊನ್ನೆ ಸ್ವಲ್ಪ ಜ್ವರ ಬಂದು ಸ್ವಲ್ಪ ಮಾತ್ರೆಗಳು ಯೂಸ್ ಮಾಡ್ಬಿಟ್ಟೆ ಸರ್, ಸ್ವಲ್ಪ ಜಾಸ್ತಿ ಆಯ್ತು ಸರ್.
ಇಲ್ಲಮ್ಮ, ನೋಡಿ, HbA1c 7.5 ಇದೆ ಅಂತಂದ್ರೆ ಸುಮಾರು ದಿನಗಳಿಂದ ಡಯಾಬಿಟಿಸ್ ಇದೆ ಅಂತ ಅರ್ಥ. ನೀವು ಬ್ಲಡ್ ಶುಗರ್ ಎಷ್ಟು ಚೆಕ್ ಮಾಡ್ತೀರೋ ಅದೇ ತರ ಟ್ರೈಗ್ಲಿಸರೈಡ್ಸ್ HDL ratio ಕೂಡ ಚೆಕ್ ಮಾಡಿ. ಫಾಸ್ಟಿಂಗ್ ಇನ್ಸುಲಿನ್ ನ ಮೊದಲು ಪರೀಕ್ಷೆ ಮಾಡಿಸಿ. ನೀವು ಬೇರೆ ಯಾವ್ದು ಪಾಲಿಸುವಂತದ್ದು ಬೇಕಾಗಿಲ್ಲ. ನಾವು ಹೇಳುವಂತ ಲೋ ಕಾರ್ಬ್ ಡಯಟ್ ನ ಪಾಲಿಸಿ. ಅಂದ್ರೆ ಕಾರ್ಬೋಹೈಡ್ರೇಟ್ಗಳ ಸೇವನೆ ಮೊದಲು 100 ಗ್ರಾಮ್ಗಿಂತ ಕಡಿಮೆ ಇಟ್ಕೊಳ್ಳಿ. ಆದಷ್ಟು ಪ್ರೋಟೀನ್ ತಿನ್ನಿ, ಆದಷ್ಟು ಫ್ಯಾಟ್ ಬಳಸಿ, ತುಪ್ಪ ಬಳಸಿ, ಕರ್ಡ್ ಬಳಸಿ, ಬೆಣ್ಣೆ ಬಳಸಿ, ಚೀಸ್ ಬಳಸಿ. ಆಮೇಲೆ ಊಟದ ನಂತರ ಸ್ವಲ್ಪ ನಿಧಾನಗತಿಯಲ್ಲಿ ಆರಾಮವಾಗಿ ವಾಕಿಂಗ್ ಕೂಡ ಮಾಡಿ.
ಸರಿ ಸರ್.
ನಿಮ್ಗೆ ಅನುಕೂಲ ಆದಾಗ ವೈದ್ಯರನ್ನು ಕೂಡ ನೀವು ಭೇಟಿ ಮಾಡಬಹುದು.
ಓಕೆ, thank you ಪ್ರೇಮ ಅವರೇ ಕರೆ ಮಾಡಿದ್ದಕ್ಕೆ. ಸರ್, ನೀವು ಹೇಳ್ತಾ ಇದ್ರಿ ಕಾರ್ಬೋಹೈಡ್ರೇಟ್ ಅಂತ. ಈಗ ಕೆಲವೊಂದಷ್ಟು ಜನ ಶುಗರ್ ಇರೋರು ಏನ್ ಮಾಡ್ತಾರೆ, ಅತಿಯಾಗಿ ಕಾರ್ಬೋಹೈಡ್ರೇಟ್ ತಿಂತಾರೆ.
ಹೌದು ಹೌದು
ಅದನ್ನ ತಿನ್ಬಿಟ್ಟು ವಾಕ್ ಮಾಡ್ತಾರೆ. ಸೊ ಕಾರ್ಬೋಹೈಡ್ರೇಟ್ ಇನ್ ಔಟ್ ಅನ್ನೋ ತರ ಏನಾದ್ರೂ ಇದೆಯಾ ಹೇಗೆ ಅಂತ?
ಇಲ್ಲ ನೋಡಿ, ಅದು ಬಹಳ ಹಾಸ್ಯಾಸ್ಪದ.
ಹಾ ಹಾ ಹಾ
ಈಗ ನಾನು ಹೇಳುವಂತ ವಿಚಾರ ಕೆಲವ್ರಿಗೆ ಬೇಜಾರಾಗ್ಬೋದು, ಆದ್ರೂ ಪರವಾಗಿಲ್ಲ. ಏನಾಗುತ್ತೆ, ಈಗ ಬೆಳಗ್ಗೆ 2 ಗಂಟೆಗಳು ವಾಕಿಂಗ್ ಮಾಡ್ತಾರೆ. ಈ ಎಲ್ಲೇ ವಾಕಿಂಗ್ ಹೋದ್ರು ಪಕ್ಕದಲ್ಲಿ ಒಂದು ತಿನ್ನೋದಕ್ಕೆ ಏನೋ ಒಂದು ಸ್ಥಳ ಇರುತ್ತೆ, ತಿಂತಾರೆ. ಬಂದು ಕಾಫಿ ಕುಡಿಬೇಕಂದ್ರೆ ಮಾತ್ರ ಶುಗರ್ಲೆಸ್ ಕಾಫಿ ಅಂತ ಹೇಳ್ತಾರೆ. ಓಕೆ, ನೋಡಿ ಏನಾಗುತ್ತೆ, ಅತಿಯಾದ ಕಾರ್ಬೋಹೈಡ್ರೇಟ್ಗಳು ಬಳಸಿ ನಾನು ಓಡಾಡ್ಬಿಟ್ಟು ಅದನ್ನ ಕರಗಿಸ್ಕೊಂಡ್ಬಿಡ್ತೀನಿ, ಇಲ್ಲ. ನಮ್ಮ ದೇಹ ಏನಿದೆಯಲ್ಲ, ಹಿಂಗ್ ಒಳಗಡೆ ಹಾಕಿ ಅದನ್ನ ಕರಗಿಸ್ಕೊಂಡಿದ್ದೀನಿ ಅಂತ ಹೇಳೋದಕ್ಕೆ ನಮ್ಮ ದೇಹ ಒಂದು ಈಟ್ ಇಂಜಿನ್ ಅಲ್ಲ.
ನಮ್ಮ ದೇಹ ಒಂದು ಅದ್ಭುತವಾದಂತಹ ಕ್ರಿಯೇಷನ್, ಅದು ಬಹಳ ಅದ್ಭುತವಾಗಿ ವ್ಯವಸ್ಥೆಗಳಿದಾವೆ ನಮ್ಮ ದೇಹದ ಒಳಗಡೆ, ಹಾರ್ಮೋನ್ಗಳ ವ್ಯವಸ್ಥೆ ಇದೆ. ಒಂದ್ಸಲ ನೀವು ಟೈಪ್ 2 ಡಯಾಬಿಟೀಸ್ ಆದ್ರೆ ನಿಮಗೆ ಕಾರ್ಬೋಹೈಡ್ರೇಟ್ ನ ಬಳಸ್ಕೊಳ್ಳುವಂತ ಶಕ್ತಿ ಕುಗ್ಗಿರುತ್ತೆ. ಹಾಗಾಗಿ ನಾನು ಅಷ್ಟೊಂದು ಕಾರ್ಬೋಹೈಡ್ರೇಟ್ ತಗೊಂಡು ನಾನೆಲ್ಲ ವಾಕಿಂಗ್ ಮಾಡ್ಬಿಡ್ತೀನಿ ಅಂದ್ರೆ ಅದು ಸಾಧ್ಯ ಇಲ್ಲ. ಇದಕ್ಕೊಂದು ಲಾಜಿಕಲ್ ಎಕ್ಸಾಂಪಲ್ ಕೊಡ್ತೀನಿ. ಈಗ ಮನೆ ಬಾಗಿಲು, ಮನೆ ಬಾಗಿಲನ್ನ ನಾನು ಅರ್ಧ ಮುಚ್ಚಿರ್ತೀನಿ. ನನ್ನ ಪ್ರಕಾರ ಬಾಗಿಲು ಅರ್ಧ ಹಾಕಿದೆ ಅಂತ, ನಿಮ್ ಪ್ರಕಾರ ಬಾಗಿಲು
ಅರ್ಧ ಓಪನ್ ಇದೆ,
ಅರ್ಧ ಓಪನ್ ಇದೆ ಅಂತ. ಆಗ ನಾನು ಬಾಗಿಲನ್ನ ಪೂರ್ತಿ ಹಾಕ್ಬಿಟ್ರೆ ಪೂರ್ತಿ ಇದೆ ಅಂತ ಆಗುತ್ತಾ?
ಕ್ಲೋಸ್ ಆಗಿದೆ,
ಇಲ್ಲ ಅಲ್ಲ, ಒಂದು ತಕ್ಕ ಮಟ್ಟಿಗೆ ಆ ಲಾಜಿಕ್ ವರ್ಕ್ ಆಗುತ್ತೆ ಅಷ್ಟೇ. ಟೈಪ್ 2 ಡಯಾಬಿಟಿಸ್ ಇರೋರು ನೀವು ರಿಸ್ಟ್ರಿಕ್ಷನ್ ಮಾಡಬೇಕಾಗಿರೋದು ಕಾರ್ಬೋಹೈಡ್ರೇಟ್ಗಳು. 100 ಗ್ರಾಮ್ಗಿಂತ ಕಡಿಮೆ ಕಾರ್ಬೋಹೈಡ್ರೇಟ್ ಇಟ್ಕೊಳ್ಳಿ. ನಾವು ಈ ವ್ಯವಸ್ಥೆ ಮಾಡಿಕೊಂಡು 2500ಕ್ಕಿಂತ ಹೆಚ್ಚು ಸಕ್ಸಸ್ ಸ್ಟೋರೀಸ್ ಇದಾವೆ ನಮ್ಮ dlife.in ನಲ್ಲಿ. 2014ರಿಂದ ಶ್ರೀ ಅನೂಪ್ ಸಿಂಗ್ ಅವರು ಹೇಳ್ತಾ ಇದ್ದಾರೆ ಇದನ್ನ. ಅವರು ಸ್ವತಃ ಮಾಡ್ಕೊಂಡ್ ಬಂದಿದ್ದಾರೆ ಅವರು.
ಸರಿ, ನೀವು ಆಹಾರ ಪದ್ಧತಿ ಅಂತ ಅವಾಗಲೇ ಹೇಳ್ತಾ ಇದ್ರಿ, ಆಹಾರ ಪದ್ಧತಿ ಕೂಡ ಬಹಳ ಮುಖ್ಯ ಆಗುತ್ತೆ.
ಹೌದು.
ಇದಕ್ಕಿಂತ ಮುಖ್ಯವಾಗಿ ಕೆಲವೊಂದಷ್ಟು ಜನ ಹೇಳ್ತಾರೆ ಶುಗರ್ ಇರೋರು ರೈಸ್ ತಿನ್ನಂಗಿಲ್ಲ, ಮೈದಾ ತಿನ್ನಂಗಿಲ್ಲ ಅಂತ. ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಆ ವಿಚಾರವಾಗಿ, ಅದನ್ನ ತಿಳಿಸ್ಕೊಡಿ ಸರ್.
ನೋಡಿ, ಟೈಪ್ 2 ಡಯಾಬಿಟಿಸ್ ಇದೆ, ನನಗೆ ಶುಗರ್ ಇದೆ ಅನ್ನೋ ತರ ಇದ್ರೆ 100 ಗ್ರಾಮ್ಗಳ ಕಾರ್ಬೋಹೈಡ್ರೇಟ್ ಮಿತಿ ಒಳಗಡೆ ನೀವು ಐಸ್ ಕ್ರೀಮ್ ಸಹ ತಿನ್ಬೋದು, ನಿಮ್ಗೆ ಇಷ್ಟವಾಗಿರೋ ಸ್ವೀಟ್ ಸಹ ತಿನ್ಬೋದು.
ಓಕೆ.
ಈಗ ನಮ್ಮ ಆಹಾರ ತಟ್ಟೆಯಲ್ಲಿ ಕಾರ್ಬೋಹೈಡ್ರೇಟ್ಸ್ಗೆ ಅತಿಥಿ ಪಾತ್ರ, ಹಂಗ್ ಬಂದು ಹಿಂಗ್ ಹೋಗ್ಬೇಕಷ್ಟೆ.
ಹ್ಮ್ ಸ್ವಲ್ಪ ಮಟ್ಟಿಗೆ.
ಪ್ರೋಟೀನ್ಗೆ ಸ್ವಲ್ಪ ಮಟ್ಟಿಗೆ ಪ್ರೋಟೀನ್ಗೆ ಯಜಮಾನನ ಪಾತ್ರ ಇರಬೇಕು, ಮಿಕ್ಕಿರೋದನ್ನ ಫ್ಯಾಟ್ಸ್ ಅಲ್ಲಿ ತಗೋಬೇಕು ನಾವು.
ಓಕೆ.
ಸೊ ಇದು ಟೈಪ್ 2 ಡಯಾಬಿಟೀಸ್ನ ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸ್ನ ಪೂರ್ತಿ ಶಮನ ಮಾಡೋದಕ್ಕೆ ಇರೋ ಏಕೈಕ ದಾರಿ.
ಓಕೆ ಸರ್, ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ಸೋಮನಗೌಡ ಅವರೇ ನಮಸ್ತೆ.
ಹಾ, ಹಲೋ ಸರ್.
ಆರೋಗ್ಯ ತಜ್ಞ ನರಸಿಂಹರಾಜು ಅವರಿದ್ದಾರೆ, ಮಾತನಾಡಿ.
ಹಲೋ, ನನಗೆ ಈಗ ಒಂದು ಹಲೋ.
ಸರ್ ಹೇಳಿ ಸರ್, ನಮಸ್ಕಾರ, ಹೇಳಿ ಸರ್.
ಹಾ ಸರ್, ನಮ್ಗೀಗ 5-6 ವರ್ಷದಿಂದ ಶುಗರ್ ಬಂದದ್ರಿ.
ಓಕೆ.
ಹಾ, ಈಗ ಇದು ಬರೀ ಹೊಟ್ಟಿಲ್ಲ ಅಂದ್ರೆ ಏನದ ಫಾಸ್ಟ್ ಫುಡ್ ಏನದ 106 ಅದ್ರಿ, 106.
ಓಕೆ, ಊಟದ ನಂತರ ಎಷ್ಟು ಬರುತ್ತೆ?
ಆಫ್ಟರ್ ಫುಡ್ ಏನದ 163 ಅದ್ರಿ.
ಎಷ್ಟು?
ಆಫ್ಟರ್ ಫುಡ್ 163, 163.
ಹಾಂ, ಇಲ್ಲ ಇಲ್ಲ, ಕಡಿಮೆ ಇರಬೇಕು. ಊಟದ ನಂತರ 140ಕ್ಕಿಂತ ಕಡಿಮೆ ಇರಬೇಕು. ನೀವೇನು ಮಾಡ್ತೀರಾ ಅಂದರೆ ನೋಡಿ,
ಇಲ್ಲ, 100 ಇದು ಏನದ ಫಾಸ್ಟ್ ಇದು ಕೊಟ್ಟ ಮೇಲೆ ಏನದ ಇದು ಮಾಡಿ ಟಿಫಿನ್ ಮಾಡಿ ಒಂದ್ ಅರ್ಧ 1.5 ತಾಸಿನ ಮ್ಯಾಗ ಕೊಟ್ಟಿದ್ದು ರಿಪೋರ್ಟ್ ಇದು.
ಕಡಿಮೆ ಇರಬೇಕು. ಈಗ ನೋಡಿ, ಊಟ ಆದ್ಮೇಲೆ ನಂತರ 163 ಇದೆ ಅಂದ್ರೆ ಅದು 180ನ ಮುಟ್ಟಿರುತ್ತೆ ಆಲ್ರೆಡಿ, 180ನ ದಾಟಿರುತ್ತೆ. ಸೊ ಕಿಡ್ನಿ ರೀನಲ್ ಥ್ರೆಶೋಲ್ಡ್ ಅಂತ ಏನು ಹೇಳ್ತೀವಲ್ಲ, ಅದನ್ನು ಮುಟ್ಟಬಾರ್ದು, ಅದಕ್ಕಿಂತ ಕಡಿಮೆ ಇಟ್ಕೋಬೇಕು. ಈಗ ಟೈಪ್ 2 ಡಯಾಬಿಟಿಸ್ ಇರೋರು ನೀವೆಲ್ಲ ಏನ್ ಮಾಡ್ಬೋದು ಅಂದ್ರೆ, ಊಟದ ನಂತರ, ಈಗ ನಾನು ಊಟ ಶುರು ಮಾಡಿದ್ದೀನಿ, ಮೊದಲನೇ ತುತ್ತು ಇಡ್ತಾ ಇದ್ದೀನಿ, ಇದಾಗಿ 45 ನಿಮಿಷಗಳ ನಂತರ ಒಂದು 15ರಿಂದ 20 ನಿಮಿಷ ನಿಧಾನಕ್ಕೆ ನಮ್ಮ ಕೈಯಲ್ಲಿ ಎಷ್ಟು ಗತಿ ಆಗುತ್ತೋ ಆ ಗತಿಯಲ್ಲಿ ವಾಕಿಂಗ್ ಮಾಡ್ಬಿಡಿ. ಅದು ಒಂದು ಪದ್ಧತಿ. ಇದನ್ನ ನಾವು ಸ್ಪ್ಲಿಟ್ ವಾಕಿಂಗ್ ಅಂತ ಹೇಳ್ತೀವಿ. ನೀವು ಬೆಳಗ್ಗೆ ಗಂಟೆ ಗಂಟೆಗಟ್ಟಲೆ ವಾಕಿಂಗ್ ಮಾಡೋದಕ್ಕಿಂತ ಈ ಮೀಲ್ಸ್ ತಗೊಂಡ ನಂತರ, ಊಟದ ನಂತರ ಈ ತರ 15-20 ನಿಮಿಷ ವಾಕ್ ಮಾಡೋದ್ರಿಂದ ಶುಗರ್ನ ಇನ್ನೂ ಚೆನ್ನಾಗಿ ಕಂಟ್ರೋಲ್ ತಗೋಬಹುದು. ಈ ಸ್ಪ್ಲಿಟ್ ವಾಕಿಂಗ್ ಅನ್ನೋದನ್ನ 2014-15ರಿಂದ ಕೂಡ ನಮ್ಮ dlife.in ನಲ್ಲಿ ಅನೂಪ್ ಸಿಂಗ್ ಅವರು ಮಾತಾಡ್ತಾ ಬಂದಿದ್ದಾರೆ.
ಓಕೆ, thank you Somanagouda ಅವರೇ. ಸರ್, ಇನ್ನು ಆರೋಗ್ಯ ಪದ್ಧತಿ ಬಗ್ಗೆ ಹೇಳ್ತಾ ಇದ್ರೆ ಆಹಾರ ಬಹಳ ಮುಖ್ಯ ಆಗುತ್ತೆ. ಈಗ ನಾವು ಯಾವ ಆಹಾರವನ್ನ ಸೇವನೆ ಮಾಡಬೇಕು ಅನ್ನೋದು ಎಷ್ಟು